ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ಟೈಮ್ನಾಗ ಒಂದು ಇವಿನಿಂಗ್ ಸ್ನಾಕ್ಸ್ ಬೇಕಾಗ್ಯದ್ರಿ. ಅದ್ರ ಸಲೇಕ ಅದ್ರ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಅಂತ ಅನ್ಕೊಂಡೇನಿ ರೀ. ಬರೀ ಏನಿಲ್ಲ ರೀ, ಅವಲಕ್ಕಿ ರೀ. ಅವಲಕ್ಕಿಲಿಂತ ನಾನೊಂದು ಸೂಪರ್ ಆಗಿರುವಂಥ ಇವಿನಿಂಗ್ ಸ್ನಾಕ್ಸ್ ಮಾಡಕತ್ತೀನಿ ರೀ. ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತೀನಿ ರೀ. ಅದನ್ನು ನಿಮ್ಗೆಲ್ಲರಿಗೂ ಇಷ್ಟ ಆದಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾಳೆಲಿಂತ ಹೊಸದಾಗಿ ಒಂದು ಟ್ರೈ ಮಾಡ್ಬೇಕಂತ ಅನ್ಕೊಂಡೀನಿ ರೀ ಎಲ್ಲನೂ ಯೂಟ್ಯೂಬ್ ಒಳಗೆ. ಯಾಕಂತಂದ್ರೆ ಬರೀ ದಿನ ತೋರಿಸಿದೆ ತೋರಿಸಿ ತೋರಿಸಿ ನಿಮಗೂ ಬೋರ್ ಆಗಿರ್ತದೆ ನೋಡಿ ನೋಡಿ. ಅದ್ರ ಸಲ್ಯಾಗ ನಾಳೆಲಿಂತ ಒಂದು ಹೊಸ ಥರದ ಬ್ಲಾಗ್ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ನೋಡಿ ಸಪೋರ್ಟ್ ಮಾಡಿರಿ ದಯವಿಟ್ಟು. ಎಲ್ಲರದು ನಿಮ್ಮೆಲ್ಲರೂ ಸಪೋರ್ಟ್ ಬೇಕ್ರಿ ನನಗೆ. ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದ ನನಗೆ ಭಾಳ ಮುಖ್ಯ ರೀ. ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದ ಇದ್ರೆ ನನಗೇನು ಬೇಕಾದರೂ ಸಾಧನೆ ಮಾಡ್ಬೋದು ರೀ. ಹಾಗಾಗಿ ನಾಳೆಲಿಂತ ಒಂದು ಹೊಸ ಗುರಿಯನ್ನು ಇಟ್ಕೊಂಡಿದ್ದೀನಿ ರೀ, ಅಂದರೆ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ. ಅದು ಏನಂಥೇಳಿ ನಾಳಿನ ಬ್ಲಾಗ್ದಾಗ ಗೊತ್ತಾಗ್ತರಿ ನಿಮ್ಗೆ. ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ, ಯಾವ ರೀತಿ ಇವಿನಿಂಗ್ ಸ್ನಾಕ್ಸ್ ಮಾಡ್ತೀನಿ ಅಂತ ಹೇಳ್ರಿ. ನಾಳೆಲಿಂತ ಹೊಸದಾಗಿ ಒಂದು ಹೊಸ ವಿಧಾನದೊಳಗೆ ಬ್ಲಾಗ್ನ ಶೇರ್ ಮಾಡ್ಕೋತೀನಿ ರೀ ನಿಮ್ಗೆಲ್ಲರಿಗೂ. ಯಾಕಂದ್ರೆ 3 ವರ್ಷದಿಂದ ವೀಡಿಯೋಸ್ ನೋಡಿ ನೋಡಿ ನಿಮಗೂ ಬೋರ್ ಆಗ್ಯದ್ರಿ. ನಾಳೆಲಿಂತ ಒಂದು ವೀಡಿಯೋಸ್ ಒಳಗೆ ಚೇಂಜ್ ಇರ್ತದೆ ರೀ. ಅದೇನು ಚೇಂಜ್ ಇರ್ತದಂತ ವೀಡಿಯೋಸ್ ಒಳಗೆ ನಾಳೆಲಿಂತ ನೀವು ನೋಡ್ರಿ. ನೋಡ್ರಿ, ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟಿನಿ ರೀ. ಈ ಕಡೆಗೆ ನಾನು ಎಣ್ಣೆ ಹಾಕ್ಲಿತ್ತೀನಿ ರೀ. ಎಣ್ಣೆ ಇದು ಒಂದು ಸ್ವಲ್ಪ ಏನಂತಾರೆ, ಅದು ಫಾರ್ಮ್ ಎಣ್ಣೆ ಅಂತಾರಲ್ರಿ, ಅದು ಎಣ್ಣೆ ಅದ ರೀ. ಸ್ವಲ್ಪ ನೋಡ್ರಿ, ಈ ರೀತಿ ಗಟ್ಟಿಯಾಗಿ ಬಂದದ ರೀ. ಇದು ಎಣ್ಣೆ ತೊಗೋಬಾರ್ದು ಅಂತ ಅನಿಸ್ತದ ರೀ. ಯಾಕಂತಂದ್ರೆ ನೋಡ್ರಿ ಹೆಂಗೆ ಗಟ್ಟಿ ಇತ್ತು, ತುಪ್ಪ ಕಡ್ನಂಗೆ ಆಗ್ಲಕತ್ತದ ರೀ. ಆ ರೀತಿ ಆಗ್ಬಿಟ್ಟದ ನೋಡ್ರಿ, ಗಟ್ಟಿ ಐತ್ ಎಣ್ಣೆ ಅಂತೂ. ಏನು ಮಾಡಿದ್ರಿ, ಈಗ ತೊಗೊಂಬಂದಿದ್ದೆವು. ಇದೊಂದು ಡಬ್ಬಿ ಖಾಲಿ ಆಗತ್ತಕ ಯೂಸ್ ಮಾಡ್ಬೇಕಾಗ್ತದ. ಜಾಸ್ತಿ ಅದ ಸೂರ್ಯಪಾನ ಎಣ್ಣೆ ತೊಗೊಂಬರ್ತಾರೆ ಯಜಮಾನ್ರು. ಇದೇ ಸರ್ತಿ ಇದೊಂದು ಡಬ್ಬಿ ತೊಗೊಂಬಂದಾರ್ರಿ. ಅದು ಸಿಕ್ಕಿದಿಲ್ಲಂತ್ರಿ, ಅದು ಸಿಗ್ಲಾರ್ದು ಕೈ ತೊಗೊಂಬಂದಾರ್ರಿ. ಅದಂತ್ರ ಎಣ್ಣೆ ಈ ರೀತಿ ಆಗ್ಬಿಟ್ಟದ್ರಿ. ಈಗ ಎಣ್ಣೆ ಚಂದತ್ನಾಗ ಬಿಸಿ ಆಗ್ಬೇಕ್ರಿ ಈಗಿನ. ಅಮ್ಮು ನೀ ಕುಂದ್ರ ತಳಗಲ್ಲಿ ಹೋಗಮ್ಮು. ಹ್ಞೂ, ಅಲ್ಲೇ ಕುಂದ್ರು, ಅಲ್ಲೇ ಕೂಡುವ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ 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 ಕರಗ್ಲಿಕತ್ ನೋಡ್ರಿ, ಎಷ್ಟು ಗಟ್ಟಿ ಐತ್ರಿ. ಈಗ ನೋಡ್ರಿ ಎಣ್ಣೆ ತೆಳ್ಳಗೈತ್ರಿ ಎಣ್ಣೆ. ಈಗ ನೋಡ್ರಿ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ನಾನು ಒಂದು ಅವಲಕ್ಕಿ ಹಾಕಿ ನೋಡಿ ನೋಡ್ರಿ. ಅವಲಕ್ಕಿ ನಾನು ಯಾವ ರೀತಿ ತೊಗೊಂಡಿನಿ ಅಂತಂದ್ರಿ, ನಾವು ನಾಷ್ಟ ಮಾಡ್ತೇವಲ್ರಿ ಅವಲಕ್ಕಿ ನಾಷ್ಟ, ಅದೇ ಅವಲಕ್ಕಿಗಳು ತೊಗೊಂಡು ನೋಡ್ರಿ. ಈಗ ನಾನು ಅವಲಕ್ಕಿಗಳ ಹಾಕ್ತೀನಿ ರೀ. ನೋಡ್ರಿ, ಸರಿ ಮುದುರ್ ಸರಿ ನೀವು ಈ ರೀತಿ ಅವಲಕ್ಕಿ ಹಾಕೊಂಡು ಫ್ರೈ ಮಾಡ್ಕೊಂಡು ತೆಕ್ಕೊಳದ್ರಿ. ಭಾಳ ಜಲ್ದಿ ಫ್ರೈ ಆತಾವ್ರಿ. ಫ್ರೈ ಆಗಕ್ಕೆ ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಏನಿಲ್ಲ ರೀ. ಇವತ್ತೊಂದು ಇವಿನಿಂಗ್ ಸ್ನಾಕ್ಸ್ ರೆಸಿಪಿ ಮಾಡಕತ್ತೀನಿ ರೀ ನಾನು ಅವಲಕ್ಕಿಲಿ ಅಂತ. ಇದು ಜಾಲ್ಯಾಗ ಇದಿಷ್ಟು ಅಂಬ್ಲಿಗೆ ಬರಲ್ಲಾಗ್ಯಾರ ಇವ. ಅಂಬ್ಲಿಗೆ ಬಂದ್ರೆ ಭಾಳ ಚಲೋ ಆಗ್ತದ. ನೀ ದೂರ ಸರಿ ಅಮ್ಮ, ಸಮೃದ್ಧಿ ದೂರ ಸರಿ ಅಮ್ಮ.
ನೋಡ್ರಿ. ಇದು ಸೇಮ್ ಈ ರೀತಿ ಹಾಕೊಂಡ ನೀ ಸರಿಯಮ್ಮ, ಇಲ್ಲಿ ನೀ ಸರಿಯವ್ವ, ನೀ ಸರಿ. ಇದು ಸರಿ, ದೂರ ಕುಂದ್ರು. ಎಣ್ಣೆ ಮಾತ್ರ ಜಾಸ್ತಿ ಕುಡಿತಾವ್ರಿ ಇವ, ಏಕಂದ್ರ ಫಳ್ಳ ಇರ್ತಾವ್ರಿ ಇವ, ಜಾಸ್ತಿ ಎಣ್ಣೆ ಕುಡಿದು ಬಿಡ್ತಾವ್ರಿ. ಸರಿ ಅಮ್ಮ, ದೂರ ದೂರ ಸರಿ. ಇದೇ ರೀತಿ ನೋಡ್ರಿ, ನನಗೆ ಇದಿಷ್ಟು ಅವಲಕ್ಕಿಗಳ ಫ್ರೈ ಮಾಡ್ಕೊಂಡು ತೊಗೋತೀನಿ ರೀ. ನಾನು 1 kg ಒಳಗೆ ಒಂದು ಸ್ವಲ್ಪ ಇಟ್ಟು ತೆಗೆದಿಟ್ಟಿನಿ ರೀ. 1 kgದು ಮಾಡ್ದಂಗೆ ರೀ, ಒಂದು ಸ್ವಲ್ಪ ಅಷ್ಟೇ ತೆಗ್ದೀನಿ ರೀ ನಾನು ಅವಲಕ್ಕಿ. ಇದ್ರ ಸ್ನ್ಯಾಕ್ಸ್ ಯಾವ ರೀತಿ ಮಾಡ್ತೀನಂತ ನೋಡ್ರಿ ನೀವು. ಎಣ್ಣೆ ಸ್ವಲ್ಪ ತಣ್ಣಗೈತೆ ನೋಡ್ರಿ. ನಾನು ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿಬಿಟ್ಟಿದ್ದೆ, ತಣ್ಣಗಾಗ್ತದೆ. ತಣ್ಣಗಾದ್ರೆ ಈ ರೀತಿ ಜಲ್ದಿ ಫ್ರೈ ಆಗಲ್ಲ ನೋಡ್ರಿ, ಸ್ವಲ್ಪ ಲೇಟ್ ಆಗ್ತದೆ. ಸರಿ ಅಮ್ಮ. ಇಲ್ಲೇ ನೋಡ್ರಿ ಎಣ್ಣೆ ರೀ, ಅವೆಲ್ಲ ಫ್ರೈ ಮಾಡ್ಕೊಂಡಿದ್ದ ಎಣ್ಣೆ ಅದ ನೋಡ್ರಿ ಇದು. ಇದಕ್ಕೆ ನಾನು ಈಗ ಅವಲಕ್ಕಿ ಫ್ರೈ ಮಾಡ್ಕೊಂಡಿಲ್ರಿ, ಅದೇ ಎಣ್ಣೆಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕೊಲತ್ತೀನಿ ನೋಡ್ರಿ, ಎರಡು ಮಿಕ್ಸ್. ಎಣ್ಣೆ ಏನು ತೆಗ್ದಿಲ್ರಿ ನಾ, ಅದೇ ಎಣ್ಣೆ ಅದ ರೀ. ಅಮ್ಮು ನೀವು ಹೊರಗೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡಿನಿ, ಮತ್ತು ಅದೇ ಎಣ್ಣೆಗೆ ಶೇಂಗಾ ಬೀಜ ಹಾಕೊಲತ್ತೀನಿ ರೀ. ಸರಿ, ಎಣ್ಣೆ ಶೇಂಗಾ ಬೀಜ ಸಿಗ್ತಾವ, ದೂರ ದೂರ ಕಣ್ಣೆ ಸಿಗ್ತಾವ. ಒಂದು ಸ್ವಲ್ಪ ಪುಟಾಣಿ ಕಾಳುಗಳ್ರಿ. ಹೋಗ್ನಿ ಆ ಕಡೆ ಅಮ್ಮು. ಪುಟಾಣಿ ಶೇಂಗಾ ಬೀಜ ಇದಿಷ್ಟು ಹಾಕೊಂಡು ನೋಡ್ರಿ.
ಅಮ್ಮ ಹೊರಗೆ ಹೋಗು, ಹೊರಗೆ ಹೋಗು, ಹಾಕ್ಬಾರ್ದು ಹೋಗು, ನೀವು ಹೊರಗೆ ಹೋಗಿನ ಹೋಗು, ಅಜ್ಜಿ ಬಾ ತೊಗೊಂಡಿಂಗಲ್ಲಿ.
ಬಾ. ಬಾ. ಇಲ್ಲ ಸಮೃದ್ಧಿ, ಬಾ ಬಾ.
ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಚಂದ ಖಡಕ್ಕಾಗಿ ಗೋಲ್ಡನ್ ಕಲರ್ ಫ್ರೈ ಆಗ್ಬೇಕು. ಮತ್ತು ಒಂದು ಸ್ವಲ್ಪ ಕೊಬ್ಬರಿ ನೋಡ್ರಿ, ಇದು ಒಣ ಕೊಬ್ಬರಿ ಒಂದು ಸ್ವಲ್ಪ ಹಾಕೊಂಡೇನಿ. ಇದಿಷ್ಟು ಎಲ್ಲ ಹಾಕಿ ಏನು ಮಾಡಕತ್ತೀನಿ ಅಂತ ಯೋಚನೆ ಮಾಡತ್ತೀರೇನ್ರಿ? ಒಂದು ಸ್ವಲ್ಪ ವೇಟ್ ಮಾಡಿರಿ, ಏನು ಇವಿನಿಂಗ್ ಸ್ನಾಕ್ಸ್ ಮಾಡಕತ್ತೀನಿ ಅಂತ ನಿಮ್ಗೆ ಗೊತ್ತಾಗ್ತದೆ.
ಬಾ. ಏ ಸಮೃದ್ಧಿ, ಇಲ್ಲಿ ಬಾ.
ಅಮ್ಮ ಹೊರಗಡೆ ಹೋಗು, ಹೊರಗೆ ಹೋಗು, ಅಜ್ಜಿ ಬಾ ತೊಗೊಂಡು. ಅಮ್ಮ ಹೊರಗೆ ಹೋಗುವ, ಪಾಪ ಬಂದ ನೋಡು ಹೋಗಲಿ.
ಬಾ.
ಸಮೃದ್ಧಿ ಹೋಗು. ಈಗ ನೋಡ್ರಿ, ಇದಕ್ಕೆ ಇವ ಈ ರೀತಿ ಫ್ರೈ ಗರಿ ಬೆಳ್ಳುಳ್ಳಿ ಇದು ಉಳ್ಳಾಗಡ್ಡಿ ಎಲ್ಲ, ಇದಕ್ಕೆ ನಾ ಈಗ ಬೆಳ್ಳುಳ್ಳಿ ಹಾಕೊಲತ್ತೀನಿ ನೋಡ್ರಿ. ಒಂದು ಐದರೆಂಟು ಇದು ರೀ ಬೆಳ್ಳುಳ್ಳಿ, ಅದಷ್ಟು ಹಾಕೊಂಡೇನಿ ರೀ ಜಜ್ಜಿ. ಒಂದು ಸ್ವಲ್ಪ ಒಡ ಸೋಡಾ ಜಜ್ಜಿ ಹಾಕೊಂಡೇನಿ ರೀ. ನಮ್ಮ ಕಡೆಗೆ ನಾವು ತರಿ ತರಿ ಒಡ ಸೋಡಾ ಅಂತೀವಿ ರೀ, ನೀವು ತರಿ ತರಿ ಅಂತೀರಿ ನೋಡ್ರಿ. ಈಗ ಇದಕ್ಕೆ ಕೊರ್ಬೆ ಹಾಕೊಲತ್ತೀನಿ ನೋಡ್ರಿ.
ಬಸ್ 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 ಬಸ್.
ಫ್ರೆಶ್ ಆಗಿದ್ದ ಹಸಿ ಹಸಿ ಕೊರ್ಬೆ ತೊಗೊಂಬಂದ್ರಿ ಯಜಮಾನ್ರು. ಮತ್ತ್ಯಾಕ ಹೆಂಗಿದ್ರು ಭೀ ಇಷ್ಟೆಲ್ಲ ಅದ ಮನ್ಯಾಗ ಅಂತ ಹೇಳಿ ಮಾಡ್ಲತ್ತೀನಿ ರೀ. ಯಜಮಾನ್ರು ಭೀ ಬಿತ್ಲಾಕ ಹೋಗ್ಯಾರ, ಅವ್ರು ಬರೋಷ್ಟೊತ್ತಿಗೆ ಮಾಡೋದಂತಂದ್ರೆ ಖುಷಿ ಪಡ್ತಾರೆ ಅವ್ರು.
ಯಾರು? ಅಣ್ಣ.
ಉಳ್ಳಾಗಡ್ಡಿ ನೋಡ್ರಿ ಫುಲ್ ಗೋಲ್ಡನ್ ಕಲರ್ ಅದ ನೋಡ್ರಿ. ಈ ರೀತಿ ಫ್ರೈ ಆಗ್ಬೇಕು ಉಳ್ಳಾಗಡ್ಡಿ ಇಷ್ಟ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ನೋಡ್ರಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ಉಪ್ಪು ರೀ,
ಆನಂದ ತಗೊಂಬ, ಆನಂದ ತಗೊಂಬ, ತಗೊಂಬ. ಇಲ್ಲ, ನಾನು ಬಾ.
ಅರ್ಶಿಣ ಪುಡಿ, ಮತ್ತು ಏನಪ್ಪ ಅಂತಂದ್ರೆ ಖಾರದ ಪುಡಿ. ಖಾರದ ಪುಡಿ ಅಂದಮ್ಮ ನಮ್ಮ ಮನ್ಯಾಗ ಹಾಕೊಂಡು ತಿಂತಾರೆ ರೀ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕೀನಿ ರೀ ಖಾರ ನಾನು.
ನೋಡ್ರಿಪ್ಪ, ಮಸಾಲೆ ಅಂತೂ ರೆಡಿ ಐತ್ರಿ ಈಗ. ಸರಿ ಅಮ್ಮ, ಈಗ ನೋಡ್ರಿ ಇವ ಫ್ರೈ ಮಾಡಿದ ಅವಲಕ್ಕಿನವಲ್ರಿ, ಅದಕ್ಕೆ ಇದೇ ಮಸಾಲೆ ಹಾಕೊಳಮ್ರಿ. ಸರಿ ಅಮ್ಮ, ದೂರ ಸರಿ. ಇದೆಲ್ಲ ಅಟ್ಟ ಮಸಾಲೆ ಈ ಅವಲಕ್ಕಿ ಹಾಕೊಂಡು ನೋಡ್ರಿ. ಈಗ ಇದನ್ನ ಚಂದ ಹೊತ್ನಾಗಿ ಮಿಕ್ಸ್ ಮಾಡ್ಕೊಳಮ್ರಿ. ಕೈ ಅಂತೂ ಸುಡ್ಲಿಕತ್ತದ್ರಿ. ಒಂದು ಏನಾರು ಚಮಚಲಿಂತ ಮಿಕ್ಸ್ ಮಾಡ್ತೀನಿ ರೀ. ಬುಟ್ಟಿ ಬಿ ಸಣ್ಣದಾಗಿದೆ ಇದು. ಮಮ್ಮಮ್ಮ ನಮ್ಮ ಸಮೃದ್ಧಿ ಅಂತೂ ಈ ಥರದಿದ್ರೆ ಭಾಳ ಖುಷಿ ರೀ ಆಕಿಗೆ. ಸರಿ ಅಮ್ಮ, ಪಾಪ ಬಂದ ನೋಡ್ಬಾಮ್ಮ. ರೆಡಿ ಐತೆ ನೋಡ್ರಿ ಇವಿನಿಂಗ್ ಸ್ನಾಕ್ಸ. ಏನಂತ ಗೊತ್ತೈತಲ್ರಿ, ಅವಲಕ್ಕಿ ಚೂಡ ಮಾಡೀನಿ ರೀ. ಇದ್ರೊಳಗೆ ನಾವು ಒಂದು ಸ್ವಲ್ಪ ಖಾರದನಿ ಮಿಕ್ಸ್ ಮಾಡ್ಕೊಂಡೇವು ಅಂತಂದ್ರೆ ಸೂಪರಾಗಿ ನಮಗೆ ಬೇಕ್ರಿ ಒಳಗೆ ಸಿಗ್ತಾವಲ್ರಿ ಅವಲಕ್ಕಿ, ಅದೇ ಅವಲಕ್ಕಿ ರೆಡಿ ನೋಡ್ರಿ ಮನೆಯೊಳಗೆ.
ಬಾಯ್ ಪಾಪ, ಬಾಯ್ ಬಾಯ್ ಪಾಪ, ಬಾಯ್
ಭಾಳ ಅಂದ್ರೆ ಭಾಳ ಮಸ್ತ್ ಬಂದ್ರೆ ಮಸ್ತನೇ ಬಂದವ್ರಿ, ಕರಮ್ ಕುರುಮ್ ಅಂತಿರ್ತಾವ್ರಿ ಇವ ನೋಡ್ರಿ ಅವಲಕ್ಕಿ.
ಬಾಯ್.
ಈ ರೀತಿ ಮನೆಯೊಳಗೆ ಅವಲಕ್ಕಿ ಇದ್ದು ಅಂತಂದ್ರೆ ಪಟ್ ಅಂತ ಇವಿನಿಂಗ್ ಸ್ನಾಕ್ಸ್ ಮಾಡ್ಕೋಬೋದ್ರಿ.
ಸ್ವಲ್ಪ ಅಲ್ಲೇ ಸೀದಾ ಕೊಡು, ಸೀದಾ.
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ, ನಮ್ಮ ಸಂಬಂಧ ಅಂಗಿ ಹಾಕೊಂಡಾಡ್ರಿ. ಸಮೃದ್ಧಿ ಈಗ ನೋಡಮ್ಮ, ಹಾಯ್ ಮಾಡ್ತೀರಾ?
ಅಲ್ಲ, ಹಾಯ್ ಮಾಡು, ಹಾಯ್ ಮಾಡು, ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಬಂಗಾರಿ. ಅಂಗಿ ಹಾಕೊಂಡಿದಿ, ಅಣ್ಣನ ಅಂಗಿ ಹಾಕೊಂಡಿದಿ ನೋಡ್ರಿ.
ತೋರ್ಸತ್ತ.
ನಮ್ಮ ಸಮೂನ್ ಅಂಗಿ ಹಾಕೊಂಡಾಡ್ರಿ ನಮ್ಮ ಸಮೃದ್ಧಿ ಹೆಂಗೆ ಕಾಣಕತ್ತಾಳ ನೋಡ್ರಿ. ಈಗ ಆಕಿಗೆ ಇವ ಚೂಡ ಬೇಕಂತ್ರಿ ಈ ರೀತಿ ಮಾಡಿದ್ದ, ಆಕಿಗೆ ಸ್ವಲ್ಪ ಹಾಕೊಡ್ತೀನಿ ರೀ. ತಗೋ ತಿನ್ನು.
ಹಾಗೆ ಸೂಪರ್.
ಎಲ್ಲಾನು ತಿನ್ನಿಸ್ತೀನಿ ರೀ ನಾನು, ಯಾವುದು ತಿನ್ಸಂಗಿಲ್ಲ ಅಂತ ಇಲ್ರಿ. ನಾವು ಏನೇ ಮಾಡಿರ್ತೇವೆ ನೋಡ್ರಿ ಮನ್ಯಾಗ, ರೊಟ್ಟಿ ಪಲ್ಯ ಮಾಡಿದ್ರೆ ರೊಟ್ಟಿ ಪಲ್ಯ, ಅನ್ನ ಮಾಡಿದ್ರೆ ಅನ್ನ, ಪ್ರತಿಯೊಂದು ಚಪಾತಿ ಮಾಡಿದ್ರೆ ಚಪಾತಿ, ನಾವು ಮನ್ಯಾಗ ಏನು ಅಡುಗೆ ಮಾಡ್ತೇವೆ ಅದನ್ನ ತಿಂತಾಳ್ರಿ ಆಕಿ.
ಅಯ್ಯೋ, ಸಾಕು ಸಾಕು.
ಯಾಕಂದ್ರೆ ಸಮೃದ್ಧಿ ಊಟ ಮಾಡೋದು ತೋರಿಸ್ರಿ ಯಾಕಂತಲತ್ತೀರಿ. ನಾವು ಮನ್ಯಾಗ ಏನು ರೆಸಿಪಿ ಮಾಡ್ತೀವಿ ನೋಡ್ರಿ, ಎಲ್ಲ ರೆಸಿಪಿನೂ ತಿನ್ನಿಸ್ತೀನಿ ನೋಡ್ರಿ ನಾನು ಸಮೃದ್ಧಿಗೆ. ಈಗ ಇವ ಚೂಡ ತಿಲ್ಲತ್ತಾವ ನೋಡ್ರಿ, ಎಲ್ಲ ಆಕಿನೇ ತಿಂತಾಳ್ರಿ. ನಾನೇನು ಊಟನೂ ಮಾಡ್ಸಕ್ಕೆ ಹೋಗಂಗಿಲ್ಲ ಆಕಿ ತನ್ನ ಕೈಯಿಂದ ನೋಡ್ರಿ ಹೆಂಗೆ ತಿಲ್ಲತ್ತಾಳ್ರಿ, ಈ ರೀತಿ ತಿಂತಾಳ್ರಿ. ಈಗ ಆ ಕಣ್ಣಾಡ್ದಳು ನೋಡ್ರಿ, ಅವ್ರ ಪಪ್ಪಾರು ಬಂದಾರ್ರಿ, ಅದಕ್ಕೆ ಹೋದಳು ನೋಡ್ರಿ.